ಅರಣ್ಯ ಭೂಮಿಯ ಅರ್ಜಿ ತೀರ್ಮಾನಿಸಲು ಸಮಿತಿ ಇರಬೇಕು. ಸಮಿತಿಯ ಮುಂದೆ ಅರಣ್ಯವಾಸಿಯ ವಿಚಾರಣೆ ಆಗಬೇಕು. ಆದರೆ ಸಮಿತಿ ಅಸ್ತಿತ್ವದಲ್ಲಿಲ್ಲ, ವಿಚಾರಣೆ ಇಲ್ಲ. ಆದರೂ ಅರಣ್ಯ ಭೂಮಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಜಿಲ್ಲೆಯ 73,206 ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಅರ್ಜಿ ತೀರ್ಮಾನಿಸಲು ಸಮಿತಿ ಇರಬೇಕು. ಸಮಿತಿಯ ಮುಂದೆ ಅರಣ್ಯವಾಸಿಯ ವಿಚಾರಣೆ ಆಗಬೇಕು. ಆದರೆ ಸಮಿತಿ ಅಸ್ತಿತ್ವವಿಲ್ಲ, ವಿಚಾರಣೆ ಇಲ್ಲ. ಆದರೂ ಅರಣ್ಯ ಭೂಮಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಜಿಲ್ಲೆಯ 73,206 ಅರ್ಜಿ ತಿರಸ್ಕೃತವಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಜೋಯಿಡಾ ತಾಲೂಕಿನ ಕುಣಬಿ ಭವನದ ಸಭಾಂಗಣದಲ್ಲಿ ಅಕ್ಟೋಬರ್ 4ರಂದು ಸಿರಸಿಯಲ್ಲಿ ಜರುಗುವ ತಿರಸ್ಕೃತ ಅರ್ಜಿಗಳ ಮೇಲ್ಮನವಿ ಅಭಿಯಾನದ ಮಾಹಿತಿ ಕಾರ್ಯಾಗಾರದಲ್ಲಿ ಅರಣ್ಯವಾಸಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಸುಪ್ರೀಂ ಕೋರ್ಟ್ ನಿರ್ದೇಶನ ಮತ್ತು ಕೇಂದ್ರ ಸರ್ಕಾರದ ಮಾರ್ಗದರ್ಶನದಂತೆ ತಿರಸ್ಕರಿಸಿದ ಸಮಿತಿಯೇ ತಿರಸ್ಕರಿಸಿದ ಅರ್ಜಿಯನ್ನು ಪುನರ್ ಪರಿಶೀಲಿಸಬೇಕೆಂಬ ನೀತಿಗೆ ವಿರುದ್ಧವಾಗಿ ಅರ್ಜಿಗಳು ತಿರಸ್ಕರಿಸಲ್ಪಟ್ಟಿರುವುದು ವಿಷಾದಕರವೆಂದು ಅವರು ಹೇಳಿದರು. ಪ್ರಮುಖ ಅರಣ್ಯವಾಸಿ ಹೋರಾಟಗಾರ ಸುಭಾಷ್ ಗೌಡ ಪ್ರಾಸ್ತಾವಿಕ ಮಾತನಾಡುತ್ತಾ, ಅರಣ್ಯವಾಸಿಗಳ ಸಮಸ್ಯೆಗಳ ಬಗೆಹರಿಸುವಲ್ಲಿ ಕಾನೂನು ಹೋರಾಟ ಮಹತ್ವದ್ದು ಆಗಿರುತ್ತದೆ. ಅರಣ್ಯವಾಸಿಗಳು ಭೂಮಿ ಹಕ್ಕಿಗಾಗಿ ಕಾನೂನು ಹೋರಾಟಕ್ಕೂ ಸಿದ್ಧವಾಗಬೇಕು. ಬುಡಕಟ್ಟು ಜನಾಂಗದವರಿಗೆ ಅರಣ್ಯ ಭೂಮಿ ಹಕ್ಕು ಕೊಡಲು ಸರ್ಕಾರ ವಿಶೇಷ ಗಮನ ಹರಿಸಬೇಕೆಂದು ಅವರು ತಿಳಿಸಿದರು.
ಕಾಯ್ದೆಯ ಅರ್ಜಿಗಳ ಸ್ಥಿತಿ ಯಾವ ರೀತಿ ಆಗಿದೆ? ಮಂಜೂರಿ ಸಮಿತಿಗಳಿಲ್ಲ, ಅರಣ್ಯವಾಸಿಗಳಿಗೆ ವಿಚಾರಣೆ ಇಲ್ಲ, ವಿಚಾರಣೆಗೆ ಸಂಬಂಧಪಟ್ಟಂತೆ ನೋಟಿಸ್ಗಳಿಲ್ಲ. ಆದರೂ ಸಹಿತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 73,206 ಅರ್ಜಿಗಳು ತಿರಸ್ಕಾರವಾಗಿದೆ. ನಂಬುವುದಿದ್ರೆ ನಂಬಿ, ಬಿಡುವುದಿದ್ರೆ ಬಿಡಿ. ಸುಪ್ರೀಂ ಕೋರ್ಟ್ನಲ್ಲಿ ಮಾರ್ಗದರ್ಶನ ಇತ್ತು, ಕೇಂದ್ರ ಸರ್ಕಾರ ನಿರ್ದೇಶನವನ್ನು ಕೊಟ್ಟಿತ್ತು. ಯಾವ ಅರ್ಜಿ ಯಾವ ಸಮಿತಿಯಲ್ಲಿ ತಿರಸ್ಕಾರವಾಗಿತ್ತು ಆ ತಿರಸ್ಕಾರವಾದ ಸಮಿತಿಯೇ ತಿರಸ್ಕಾರವಾದ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲಿಸಬೇಕು ಅಂತೇಳಿ ಮಾರ್ಗದರ್ಶನ ಕೊಟ್ಟಿತ್ತು. ಆದರೆ ಮುಖ್ಯ ಕಾರ್ಯದರ್ಶಿಗಳಿಂದ ಕರ್ನಾಟಕ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರದಿ ಹೋಗಿದೆ. ಯಾವುದೇ ವಿಚಾರಣೆಗಳಿಲ್ಲ, ಯಾವುದೇ ಸಮಿತಿಗಳಿಲ್ಲ, ಯಾವುದೇ ರೀತಿಯ ನಿಮ್ಮ ದಾಖಲೆಗಳ ಹೇಳಿಕೆಗಳಿಲ್ಲ. ಏಕಾಏಕಿಯಾಗಿ 73,206 ಅರ್ಜಿಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ 2,59,269 ಅರ್ಜಿಗಳು ರಾಜ್ಯದಲ್ಲಿ ತಿರಸ್ಕಾರ ಆಗಿದೆ. ಇದು ಯಾವ ಸ್ಥಿತಿಯ ಅಥವಾ ಯಾವ ರೀತಿಯ ನೀತಿ ನಿಯಮ ಹೇಳುವುದು ನಮಗೆ ಅರ್ಥವಾಗ್ತಾ ಇಲ್ಲ. ಇವತ್ತು ಜೊಯ್ಡಾದಲ್ಲಿ 4,071 ಜನ ಅರ್ಜಿಗಳು ಹಾಕಿದ್ರು. 4,071 ಅರ್ಜಿಗಳಲ್ಲಿ 3,594 ಅರ್ಜಿಗಳು ತಿರಸ್ಕಾರವಾಗಿದೆ. ಇಡೀ ಜಿಲ್ಲೆಯಲ್ಲಿ ನೋಡಿದಂಥ ರೀತಿಯಲ್ಲಿ ಜೊಯ್ಡಾದಲ್ಲೂ ಸಹಿತ ಕೇವಲ 114 ಕುಟುಂಬಗಳಿಗೆ ಮಾತ್ರ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಸಾಗುವಳಿ ಹಕ್ಕುಗಳು ಸಿಕ್ಕಿದೆ. ಕೇವಲ 114.
ಈ ಸಂದರ್ಭದಲ್ಲಿ ಯಲ್ಲಾಪುರ ಅಧ್ಯಕ್ಷರಾದ ಭೀಮಶಿ ವಾಲ್ಮೀಕಿ, ಮಾಬ್ಲಾ ಕುಂಡಾಲಾಕರ್, ರಫೀಕ್ ನಾಗೋಡ್, ಮಾಬ್ಲೇಶ್ವರ ಉಳುವಿ, ಪ್ರಭಾಕರ ವೇಳೆಪ್ಪ ಪ್ರಧಾನಿ, ರತ್ನಾಕರ ಪ್ರಧಾನಿ, ಸಂತೋಷ್ ಗೌಡ ಉಳುವಿ ಮುಂತಾದವರು ಉಪಸ್ಥಿತರಿದ್ದರು. Canara Plus News, Joida.